Yarige Helona nam Problem ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಇವತ್ತು ನಾವು ಬಂದಿರೋದು ವಿಜಯನಗರ ವಿಧಾನಸಭಾ ಕ್ಷೇತ್ರ ವೀರಭದ್ರ ನಗರಕ್ಕೆ. ಇಲ್ಲಿಯ ಜನರು ಸಮಸ್ಯೆಗಳಿದಾವೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಏನ್ ಸಮಸ್ಯೆ ಇದೆ ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರನ್ನೇ ಮಾತಾಡ್ಸ್ತಾ ಹೋಗ್ತೀನಿ, ಬನ್ನಿ. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ಕುಮಾರಿ ಅಂತ.
ನಿಮ್ಮ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ ಇದಾವೆ?
ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಲೆಟ್ರಿಂಗ್ ಆಗಿರೋದೆಲ್ಲ ರೆಡಿ ಮಾಡವ್ರೆ. ಅರ್ಜುನ್ ಸಾವ್ರೆಲ್ಲ ಬಂದು ಕ್ಲೀನ್ ಮಾಡಿ ರೆಡಿ ಮಾಡ್ಸವ್ರೆ. ಈಗ ಎಲ್ಲ ಮಾತಾಡಿ ನಮಗೆಲ್ಲ ಪತ್ರ ಕೊಡಿಸಿ ಕೊಡಿಸಿ ಸಾರ್ ಅಂತೀವಲ್ಲ, ಕೊಡಿಸ್ತೀವಂತವ್ರೆ. ಅದೇ ಕಾಯ್ತಾ ಇದ್ದೀವಿ.
ತೋರ್ಸ್ತೀನಿ ಅಂತಿದ್ದಾರೆ.
ಹ್ಞೂ, ಯಾರ MLA ಬಂದು MLAನೇ ಹೇಳವ್ರೆ ಕೊಡಿಸ್ತೀವಿ ಹೇಳಿ ಆಯಿತು.
ಯಾವಾಗ ಬರ್ತಾರೆ? ಯಾವಾಗ ಹೇಳಿದ್ದು?
ಒಂದು 6 ತಿಂಗಳು ಗೆದ್ದಿವಾಗ ಹೇಳಿದ್ರು. ಈಗ ಬಂದಮೇಲೆ ನಮಗೆ ಯಾರು ಬರ್ತಾರೋ ಅವರೇ ಅನುಕೂಲ ಮಾಡಿ ಕೊಡ್ತಾರಂತ ಆಸೆ ಪಡ್ತಾ ಇದ್ವಿ.
ಆಸೆ ಪಡ್ತಿದ್ದೀರಾ. ನೀವ್ ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ಇದ್ದು?
ಆಯಿತು ಮೇಡಮ್, 20 ವರ್ಷ ಆಯಿತು.
20 ವರ್ಷ ಆಯ್ತು.
ಹ್ಞೂ, ನಮ್ಮದು ಇವಾಗ ನೋಡು, ಈ ಮೀಟ್ರ್ ಕೊಟ್ಟು 15 ವರ್ಷ ಮೇಲೆ ನಡೀತಾ ಇದೆ ನಮ್ಮ ಕರೆಂಟ್ ಮೀಟ್ರು. ಕರೆಕ್ಟಾಗಿ ಕಟ್ಕೊಂಬರ್ತಾ ಇದ್ದು ಮೀಟ್ರು ಎಲ್ಲ ರೆಡಿಯಾಗಿದೆ. ರೇಷನ್ ಕಾರ್ಡ್ ಇದೆ, ಐಟಿಂಗ್ ಕಾರ್ಡ್ ಇದೆ, ಓಟ್ ಹಾಕ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಅನುಕೂಲ ಇದೆ,
ಅನುಕೂಲ ಇದೆ, ಏನು ಸಮಸ್ಯೆನೇ ಇಲ್ಲ, ಆರಾಮಾಗಿದ್ದೀರಾ ಅಂತ ಆಯ್ತು.
ಆರಾಮಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ ನಿಮ್ಗೆ?
ಇಲ್ಲೇ ಪತ್ರ ಕೊಟ್ಟರೆ ಒಳ್ಳೇದಾಯ್ತು.
ನೋಡಿ, ಇಲ್ಲಿ ವೀರಭದ್ರ ನಗರದಲ್ಲಿ ಆ್ಯಕ್ಚುಲಾಗಿ 37 ಎಕರೆ 20 ಕುಂಟೆ ಜಾಗ ಗೌರ್ಮೆಂಟ್ ಲ್ಯಾಂಡ್ ಇದೆ. ಅದರಲ್ಲಿ ಅನಾಥರೈಸ್ ಆಗಿ ಮಧ್ಯವರ್ತಿಗಳು 4 ಎಕರೆ 6 ಎಕರೆ ಇವೆಲ್ಲ ಬೋಗಾಸ್ ಮಾಡಿಸ್ಕೊಂಡು ಅವನು ಮಾರಾಟ ಮಾಡ್ಕೊಂಡು, ಮತ್ತು ಕೆಲವು ಜನಕ್ಕೆ ನಾವು ಕೋರ್ಟ್ನಿಂದ ಹತ್ತಂದಿದ್ದೀವಿ, ಡಾಕ್ಯುಮೆಂಟ್ ಮಾಡಿಸಿದ್ದೀವಿ ಅಂದ್ಬಿಟ್ಟು ತೊಂದರೆ ಕೊಟ್ಕೊಂಡು ಜನಗಳಿಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ಕೋರ್ಟ್ಗಳಿಗೆಲ್ಲ ಜನ ಹೋಗಿ ಇವರು ಏನೂ ಗೊತ್ತಿಲ್ಲದೆ ಅದಕ್ಕೆ ಡಾಕ್ಯುಮೆಂಟ್ ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ 75ನೊಳಗೆ 6 ಎಕರೆ ಜಾಗ ಇದೆ, 75 ಸರ್ವೆ ನಂಬರು. 6 ಎಕರೆ ಜಾಗದೊಳಗೆ ನೋಡಿ ಫುಲ್ಲು ಎಲ್ಲ ಮನೆಗಳು ಇದೆ, ಯಾರಿಗೆ ಯಾವ ರೆಕಾರ್ಡ್ಸು ಇಲ್ಲ. ಇಲ್ಲೇನು ಮಾಡಿದ್ದಾರೆ ಅಂದರೆ ಈ ಕಡೆ ಲ್ಯಾಂಡು ಇಷ್ಟಿಷ್ಟು ಕುಂಟೆ ಅಂತ ಡಿವೈಡ್ ಮಾಡ್ಕೊಂಡು ಅವರು ಅವ್ರವ್ರದ್ದು ರಾಜ್ಯಭಾರವಾಗಿ ಅವ್ರವ್ರು ಮಾರಾಟ ಮಾಡೋದಾಗಲಿ ಇನ್ನೊಂದಾಗಲಿ ಅವ್ರವ್ರನ್ನು ಮಾಡ್ಕೊಂಡವ್ರೆ. ಮಾಡ್ಕೊಂಡು ಈಗ ಈ ಅಪಾಯಿಂಟ್ಮೆಂಟ್ ಇರೋ ಜಾಗದೊಳಗೆ ಆ ಕಡೆ ಅನಾಥರೈಸ್ ಆಗಿ ಒಂದು ಯಾವುದೋ ಸಂಸ್ಥೆದು ಬಿಲ್ಡಿಂಗ್ ಕಟ್ಟಿದ್ರು. ಅದನ್ನ ಫೋರ್ಜರಿಯಾಗಿ ಸರ್ಕಾರದವ್ರು ಬಂದು ಹೊಡೆದಾಕಿದ್ರು. ಅದ್ರ ಪಕ್ಕದಲ್ಲಿ TV9ಗೆ ಅಂತ ಅಲರ್ಟ್ ಮಾಡಿಸ್ಕೊಂಡ್ರು, ಅದು ಬೋಗಸ್ ಆಯಿತು. ಆ ಕಡೆ ಇಂದಿರಾ ಕ್ಯಾಂಟೀನ್ ಕಡೆ ಸರ್ಕಾರಿ ಜಾಗ ಬೇಕಾಷ್ಟಿದೆ.
ಅದು ಜನಗಳಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊನೆಗೆ ಯಾರಿಗೂ ಕೊಡಲಿಲ್ಲ, ಅದು ಲಪಟಾಯಿಸಿದ್ರು.
ಬೆಂಗಳೂರಿನಲ್ಲಿ ಒಂದು ಕಡೆ ಕಸದ ಸಮಸ್ಯೆ, ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ಆದ್ರೆ ಅದರ ಜೊತೆಗೂ ಸಹ ಸಾಕಷ್ಟು ಸಮಸ್ಯೆಗಳಿದಾವೆ. ರಸ್ತೆಗಳು ಸರಿ ಇದ್ರೂ ಸಹ ಬೀಳೋದು ಮಾತ್ರ ಈ ಏರಿಯಾದಲ್ಲಿ ತಪ್ಪಿಲ್ಲ ಅಂತ ಹೇಳಿ ಸ್ಥಳೀಯರು ಹೇಳ್ತಿದ್ದಾರೆ. ಹಾಗಾದ್ರೆ ಏನ್ ಸಮಸ್ಯೆ ಇದೆ, ಯಾಕೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಇಲ್ಲಿ ನನ್ನ ಜೊತೆ ಹಿರಿಯರಿದ್ದಾರೆ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಫಿಲೋಮಿನಾ ಅಂತ ನನ್ನ ಹೆಸರು.
ಎಷ್ಟು ವರ್ಷ ಆಯ್ತು ತಾವು ಬೆಂಗಳೂರಿಗೆ ಬಂದು?
ಬೆಂಗಳೂರು ಅಂದರೆ ಇಲ್ಲೇ ಹುಟ್ಟಿ ಬೆಳೆದಿರೋದು. ನಾವಿಲ್ಲಿ ವಾಸಕ್ಕೆ ಬಂದಿರೋದು. ನನಗೆ ಈಗ 67 ವರ್ಷ ನಡೀತಾ ಇದೆ.
ಓಕೆ.
ಒಂದು 14-15 ವರ್ಷದಲ್ಲೇ ಈ ಸುತ್ತಮುತ್ತ ಇದ್ರಲ್ಲಿ ಪಟೇಲ್ರು ಇದ್ರಲ್ಲಿ ಇದ್ದು, ಆಮೇಲೆ ಡಿಸೋಜ ನಗರಕ್ಕೆ ಹೋದೋ. ಆಮೇಲೆ ಏನು ಮಾಡಿದ್ರು, ನಮಗೆ ಇದು ಸರ್ಕಾರದ್ದು ಅಂದ್ಬಿಟ್ಟು ಪತ್ರಗಳು ಕೊಟ್ಟರು. ಪತ್ರ ಕೊಟ್ಮೇಲೆ ನಾವೇನು ಮಾಡಿದ್ವು, ಗುಡ್ಸ್ಲು ಹಾಕ್ಕೊಂಡಿದ್ದು. ಗುಡ್ಸ್ಲು ಹಾಕ್ಕೊಂಡ್ಮೇಲೆ ಏನಾಯಿತು, ಗುಡ್ಸ್ಲು ಹಾಕೊಂಡಿದ್ವಾ, ಈ ಗುಡ್ಸ್ಲು ಇರಬೇಡ್ದು ಅಂದ್ಬಿಟ್ಟು ಲೋನ್ ಕೊಟ್ಟರು. ಅವಾಗ ಎಷ್ಟು 3,500, ಇನ್ನೇನು ತುಂಬ ದುಡ್ಡಿಲ್ಲ. ಲೋನ್ ಕೊಟ್ಟರು. ಆ ಲೋನ್ ತಗೊಂಡು ನಾವು ಪಾಯ ಹಾಕಿ ಬಿಟ್ಟಿದ್ದು. ಈ ಥರ ಅಲ್ಲ, ಈ ಥರ ಕಟ್ರಿ ಅಂದರು. ಆಮೇಲೆ ಕಟ್ಟಕ್ಕೆ ನಮಗೆ ತೊಂದರೆ. ಅವಾಗ ಕೂಲಿ ಮಾಡಬೇಕು, 5 ಮಕ್ಕಳು ನಮಗೆ ಕೂಲಿ ಮಾಡಬೇಕು. ಆವಾಗ ಕಟ್ಟಿರ್ಲಿಲ್ಲ. ಆವಾಗ ಏನು ಮಾಡೋರು, ನೋಟಿಸ್ ಕಳ್ಸೋರು. ಯಾವಾಗ 81ರಲ್ಲಿ, 1981ರಲ್ಲಿ ನೋಟಿಸ್ ಕಳ್ಸಿದ್ರು ನಮಗೆ. ಏನಂತ, ನೀವು ಮನೆ ಕಟ್ಟಿದ್ರೆ ಸೈಟ್ ನಿಮಗೆ, ಮನೆ ಕಟ್ಟಲಿಲ್ಲ ಅಂದರೆ ನಿಮ್ಗೆ ಸೈಟ್ ಇಲ್ಲ, ಕ್ಯಾನ್ಸಲ್ ಆಗುತ್ತೆ ಅಂದರು. ಆಮೇಲೆ ಆಯಿತು ಅಂದ್ಬಿಟ್ಟು ನಮಗೆ ಬೇಕಾಗಿರೋದು ಹಕ್ಕುಪತ್ರ ಬೇಕು.
ಈಗ ನಿಮ್ಗೆ ಬೇಕಾಗಿರೋದು ಏನಮ್ಮ ಸದ್ಯಕ್ಕೆ?
ಈ ಕೇಸ್ ನಡೀತಾ ಇದೆ, ಅದನ್ನ ತೀರ್ಮಾನ ಮಾಡಬೇಕು. ನಮಗೆ ಆಧಾರ್ ಕಾರ್ಡು, ನಮ್ಮ ಮಕ್ಳು ಓದಿರೋದೆಲ್ಲ ಹೊಸಕರಳ್ಳಿ ಸ್ಕೂಲಲ್ಲಿ. ನಮಗೆ 1995ರಿಂದ ವೋಟ್ ಲಿಸ್ಟು, ಆ ಚೀಟಿನೂ ಇಟ್ಟಿದ್ದೀವಿ. ಕರೆಂಟ್ದಿದೆ, ನೀರ್ದಿದೆ, ಪ್ರತಿ ಒಂದು ಇದೆ ನಮಗೆ.
ಈಗ ನಿಮಗೆ ಹಕ್ಕುಪತ್ರ ಬೇಕಾಗಿದೆ ಅಂತ ಹೇಳ್ತಿದ್ದೀರಾ.
ಹಕ್ಕುಪತ್ರ ಬೇಕು.
30 ವರ್ಷದಿಂದ ತಾವು ಆರಾಮಾಗಿದ್ದೀರಾ ಇಲ್ಲಿ?
ಇಲ್ಲ, ರೋಡ್ಗಳು ಮೇನ್ ಹೋಗೋಕೆ, ರೋಡ್ ಹೋಗೋಕೆ ಬರೋಕ್ಕೆಲ್ಲ ಸರಿ ಇಲ್ಲ, ಹಂಪ್ಸ್ಗಳು ಎಲ್ಲ ಅವೆ. ಆಮೇಲೆ ನಮಗೆ ಬೇಕಾಗಿರೋದು ಮೇನ್ ಅಂದರೆ ಹಕ್ಕುಪತ್ರ ಬೇಕು.
ಹಕ್ಕುಪತ್ರ ಯಾವಾಗಿಂದ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ?
ಹಾಂ, ಹೇಳ್ತಾ ಇದ್ದಾರೆ ಯಾವಾಗ ಕೊಡ್ತೀನಿ ಅಂತಂದರೆ ಅದೇ ಇವತ್ತು ನಾಳೆ ಎಲೆಕ್ಷನಿಗೆ ಬಂದಾಗೆಲ್ಲ ಅವರು ಸಮಯ ಎಲ್ಲ ಬಂದಾಗೆಲ್ಲ ಇಲ್ಲ ಮಾಡಿಕೊಡ್ತೀವಿ, ನನಗೆ ಎದುರಿಸ್ರಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ.
ಓಕೆ, ಗೆಲ್ಸಿದ್ರೆ ಮಾಡ್ಕೊಡ್ತೀನಿ ಅಂತಾರೆ.
ಹ್ಞೂ ಹಾಂ, ಮಾಡ್ತೀವಿ. ಅವರೆಲ್ಲ ಬಂದಮೇಲೆ ತಿರುಗಿ ಈ ಕಡೆ ರಿಟರ್ನೇ ಇಲ್ಲ, ನೋಡೋದೇ ಇಲ್ಲ.
ಓಕೆ, ಅದ್ರ ಜೊತೆಗೆ ಬೇರೆ ಏನೇನು ಸಮಸ್ಯೆ ಇದೆ ಇಲ್ಲಿ?
ಅದೇ ನೀರಿಂದು ಪರವಾಗಿಲ್ಲ, ಕಾವೇರಿ ವಾಟ್ರು, ಬೋರ್ವೆಲ್ ಏನಿಲ್ಲ, ಅದ್ರದ್ದೊಂದು ಸಮಸ್ಯೆ, ರೋಡ್ ಒಂದು ಸಮಸ್ಯೆ, ರಸ್ತೆ.
ರಸ್ತೆ ಸಮಸ್ಯೆ. ಇದೇ ಏರಿಯಾದಲ್ಲಿ ಒಂದಷ್ಟು ಜನರು ನಮ್ಗೆ ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನಷ್ಟು ಜನ ಹೇಳ್ತಾರೆ ನಮ್ಗೆ ತುಂಬಾ ಸಮಸ್ಯೆಗಳಿದಾವೆ ಮೇಡಮ್ ಅಂತ. ಹಾಗಾದ್ರೆ ಏನೇನ್ ಸಮಸ್ಯೆಗಳಿದಾವೆ ಅಂತ ನಾನು ಕೇಳ್ತೇನೆ. ಯಜಮಾನ್ರ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಈರಯ್ಯ ಅಂದ್ಬಿಟ್ಟು.
ತಾವು ಬೆಂಗಳೂರವರೇನಾ ಅಥವಾ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
ಬೆಂಗಳೂರಿಗೆ ಬಂದು 40 ವರ್ಷ ಆಯಿತು.
40 ವರ್ಷ ಆಯ್ತು.
ಇಲ್ಲಿಗೆ ಬಂದು 30 ವರ್ಷ ಆಯಿತು.
ಈ ಏರಿಯಾಗ ಹೆಂಗಿದೆ ಯಜಮಾನ್ರ ಜೀವನ ಎಲ್ಲ?
ಈ ನಮ್ಮ ಮಾಮೂಲಿ ನಡೀತಾ ಇದ್ರೆ ಇನ್ನೇನು, ಕಷ್ಟ ಸುಖ ನಡೆಸ್ಕೋಬೇಕಷ್ಟೆ
ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಅಷ್ಟೇ.
ಬೆಂಗಳೂರಿನ ಜೀವನ ಉತ್ತಮವಾಗಿದೆ ಅಂತ.
ಏನೋ ಇಲ್ಲಿವರೆಗೂ ನಡೆದಿದೆ ಮೇಡಮ್, ಮುಂದೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ ಸರ್?
ನಮ್ಮ ಏರಿಯಾದಲ್ಲಿ ಪ್ರಾಬ್ಲಮ್ಸು ಬಂದು ಸೈಟಿದೆ ಪ್ರಾಬ್ಲಮ್ಸು. ಗೌರ್ಮೆಂಟ್ ಜಾಗ ಅಂತ ಹೇಳ್ಬಿಟ್ಟು ಅವತ್ತು ಕೊಟ್ಟರು. ಇವತ್ತು ಯಾರೋ ಬೇರೆಯವ್ನು ನಂದು ಲ್ಯಾಂಡು ಅನ್ಕೊಂಬಂದಿದ್ದಾನೆ. ಇವಾಗ ಅದನ್ನೇ ಕೇಸ್ ನಡೀತಾ ಇದೆ. ಇವರು ಮನೆಯೇ ಕಟ್ಟುವಂಗಿಲ್ಲ, ಬಿಡುವಂಗೂ ಇಲ್ಲ, ವಾಸ ಮಾಡುವಂಗಿಲ್ಲ, ಆ ಥರ ಪರಿಸ್ಥಿತಿ ಆಗಿದೆ.
ಅದ್ರ ಜೊತೆಗೆ ಬೇರೆ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ ನಿಮ್ಗಿಲ್ಲಿ? ನೀರಿನ ಸಮಸ್ಯೆ ಇದೆಯಾ?
ಇದು ನೀರಿಂದು, ರೋಡ್ದು ಇದೆಲ್ಲ ಮಾಮೂಲಿ ಜನರೆಲ್ಲ ಬರೋದು, ಜನರೆಲ್ಲ ಮಾಡಿದ್ದಾರೆ. ಅಲ್ಪ ಸ್ವಲ್ಪ ಏನೂ ತೊಂದರೆ ಇಲ್ಲ. ಇವಾಗ ಇರೋದು ಮುಖ್ಯವಾಗಿ ಉಳ್ಕೋಬೇಕು ಅಂದರೆ ಜಾಗ ತಾನೇ ಬೇಕು. ಇವಾಗ ಜಾಗ ಬೇಕು.
ನಿಮಗೆ ಜಾಗ ಬೇಕಿದೆ. ಓಕೆ
ಅದಕ್ಕೆ ಹಕ್ಕುಪತ್ರ ಏನಾರ ಇಶ್ಯೂ ಮಾಡಿದ್ರೆ ಇಲ್ಲಿರೋ ಜನಗಳ್ಗೆ ಅನುಕೂಲ ಆಗುತ್ತೆ.
ಓಕೆ
ಸಣ್ಣ ಪುಟ್ಟ ಇದ್ದರೆ ಮಾಡಿಸ್ಕೋಬೋದು ಬಿಡಿ, ಅದು ಹೇಳಿ ಅದೇನು ತೊಂದರೆ ಇಲ್ಲ. ಅವನ್ನೆಲ್ಲ ಹೇಳ್ಕೊ ಇದ್ರೆ ಆಗಲ್ಲ. ಇವಾಗ ಮೇನ್ ಇರುವುದೇನು, ಕರೆಂಟ್ ಬಿಲ್ ಇದೆ, ವಾಟ್ರ್ ಬಿಲ್ ಇದೆ, 30 ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ. ಇವಾಗ ಯಾಕೆ ಸೆಂಟ್ರಲ್ ಇವನು ನಂದು ಅನ್ಕೊಂಬಂದಿದ್ದಾನೆ?
ಓಕೆ, ಸರಿ ಯಜಮಾನ್ರೆ. ಈಗ ನಾನು ಇಲ್ಲಿ ಒಂದ್ ಮಾತನ್ನ ಕೇಳ್ಪಟ್ಟೆ, ಇದ್ರ ಜೊತೆಗೆ ನಿಮ್ಮ ಏರಿಯಾದಲ್ಲಿ ರಸ್ತೆಗಳು ಸರಿ ಇಲ್ಲ ಅಂತ ಕೇಳ್ಪಟ್ಟೆ. ಈಗ ನೀವು ಏಜ್ ಆಗಿರೋರು ಹೆಂಗ್ ಓಡಾಡ್ತೀರಾ?
ಕಷ್ಟ ಸುಖ ಮಾಡ್ತಾ ಇದ್ದಾರೆ 30 ವರ್ಷದಿಂದ. ಅದು ಇರನೇ ಇಲ್ಲ, ಒಂದು 10 ವರ್ಷದಿಂದ ಈಚೆಗೆ ರೋಡ್ ಆಗಿರೋದು, ಅದಕ್ಕೆ ಮುಂಚೆ ಇರನೇ ಇಲ್ಲ.
ಓಕೆ,
ಆ ಗುಡ್ಡೆ ಪಡ್ಡೆ ಎಲ್ಲ ಹತ್ಕೊಂಡು ಹೆಂಗೋ ಕಷ್ಟ ಬಿದ್ದು ಅವ್ರವರು ಜಾಗ ಇದೆಯಲ್ಲ ಅಂದ್ಬಿಟ್ಟು ಒದ್ದಾಡ್ಕೊಂಡು ಮಾಡ್ತಾ ಇದ್ದಾರೆ. ಅದು ಬಿಡು, ಸಮಸ್ಯೆ ಅಲ್ಲ ಅದು. ಬಟ್ ಮುಖ್ಯವಾಗಿ ಇರೋಕೇನು ಹಕ್ಕುಪತ್ರ ಬೇಕು.
ಪತ್ರ ಬೇಕಂತ ಹೇಳ್ತಿದ್ರೆ ಸರ್. ಸರ್, ಈಗ ಅಧಿಕಾರಿಗಳು ಜನರನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ದಾರಾ?
ಮಾಡ್ತಾ ಇಲ್ಲ ಮೇಡಮ್. ಅದು ಏನಂದ್ರೆ ಬರ್ತಾರೆ, ಓಟ್ ದಿವಸ ಬರ್ತಾರೆ ಮೇಡಮ್. ಓಟು ಹಾಕ್ತೀವಿ, ಹಾಕೋವಾಗ ಹೇಳ್ತಾರೆ ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋಯ್ತಾರೆ. ಬಂದ ತಕ್ಷಣ ಹಕ್ಕುಪತ್ರ ಕೊಟ್ಬಿಡ್ತೀನಿ ಅಂತ ಬಂದಿದ್ರು. ಗೆದ್ದಿರೋರು ಬಂದು ಇವ್ರು ಗೆದ್ರೆ ಅವ್ರು ಮಾಡ್ಕೊಡ್ತೀನಿ ಅಂದ್ರು, ಅವ್ರು ಗೆದ್ರೆ ಇವ್ರು ಮಾಡ್ಕೊಡ್ತೀನಿ ಅಂದ್ರೆ, ಗೆದ್ದಿರೋ ಯಾರು ತಿರ್ಗಿ ಬಂದು ನೋಡಲಿಲ್ಲ ಮೇಡಮ್. ನಾವು ಹಕ್ಕುಪತ್ರ ಏನೂ ಮಾಡಿಲ್ಲ. ನಮ್ಗೆ ಇದು ಜಾಗ ಚೆನ್ನಾಗಿ ಮಾಡ್ಕೊಟ್ಬಿಟ್ರೆ, ಒಂದು ಪೇಪರ್ ಮಾಡ್ಕೊಟ್ಬಿಟ್ರೆ ಸಾಕು ಮೇಡಮ್, ನಮಗೆ ಸಾಕು.
ಅದೊಂದೇ ಸಾಕಂತೀರ. ಅದ್ರ ಜೊತೆಗೆ
ಬೇರೆ ಎಲ್ಲ ಇಷ್ಟೆಲ್ಲ ಮಾಡ್ಕೋಬೋದು, ಪೇಪರ್ ಮಟ್ಟ ನಮ್ಗೆ ಚೆನ್ನಾಗಿ ಮಾಡ್ಕೊಟ್ಬಿಟ್ರೆ ಒಂಚೂರು ಗೌರ್ಮೆಂಟಿಂದ.
ಓಕೆ ಸರ್, ಈಗ ರಸ್ತೆ ಎಲ್ಲ ಹೆಂಗಿದೆ ನಿಮ್ಮ ಏರಿಯಾದಲ್ಲಿ?
ರಸ್ತೆ ಎಲ್ಲ ಪರವಾಗಿಲ್ಲ, ಸಣ್ಣ ಪುಟ್ಟ ಅದು ಏನೋ ಮಾಡ್ತಾರೆ ಅವ್ರು ಹೇಳಿದ ಮೇಲೆ. ಮೀದಿ ಇದು ಪೇಪರ್ ಚೆನ್ನಾಗಿ ಪೇಪರ್ ಮಾಡ್ಕೊಡು.
ಈಗ ಬೆಲೆ ಏರಿಕೆ ಅನ್ನುವಂಥದ್ದು ಹೆಂಗಿದೆ ಸರ್? ಈಗ ಎಲ್ಲದರ ರೇಟ್ಗಳು ಜಾಸ್ತಿ ಆಗಿದಾವಲ್ಲ, ಎಲ್ಲದರ ರೇಟ್ಗಳು ಜಾಸ್ತಿ ಆಗ್ತಿದ್ಯಾ?
ಏನ
ಹಾಲಿನ ರೇಟು, ತರಕಾರಿ ರೇಟು, ಅದೇ ಹೆಂಗ್ ಹೊಡೆತ ಬೀಳ್ತಿದೆ ಜೀವನ ಮೇಲೆ?
ಅದೆಲ್ಲ ರೇಟ್ ಜಾಸ್ತಿ ಆಗಿದೆ, ಏನು ಮಾಡೋಕ್ಕಾಗ್ತದೆ? ಅದು ಎಲ್ಲರಿಗೂ ಆಗಿದೆ, ನಮ್ಗಾಗಿದೆ, ಏನು ಮಾಡೋಕ್ಕಾಗಲ್ಲ ನಾವು.
ಎಲ್ಲರಿಗಾಗಿದೆ, ನಿಮ್ಗಾಗಿದೆ,
ಕಷ್ಟ ಆಗಿದೆ ಜೀವನ ಅಲ್ಲ.
ಕಷ್ಟ ಆಗಿದೆ.
ಹೌದು,
ಯಾಕೋ ನಿಮ್ ಮಾತಿನ ಪ್ರಕಾರ ಕಷ್ಟ ಇಲ್ಲ ಅನ್ಸುತ್ತೆ, ಆರಾಮಾಗಿದ್ರ ಅನ್ಸುತ್ತೆ.
ಅಯ್ಯೋ ಸಿಕ್ಕಾಪಟ್ಟೆ ಕಷ್ಟ ಇದೆ ಮೇಡಮ್.
ಅದು ಹೆಂಗ್ ನಿಮ್ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ ಯಜಮಾನ್ರೆ?
ಏರಿಯಾದಲ್ಲಿ ಮೇನ್ ಹಕ್ಕುಪತ್ರ ಇಲ್ಲ ಮೇಡಮ್. ಹಕ್ಕುಪತ್ರ ಬೇಕೇ ಬೇಕು. ಅಂದರೆ MLA ಅವರು, ಅವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. MLA ಅವರು ದೇವರಂತ ಮನುಷ್ಯರು, ಅವ್ರ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ. MLA ಕರೆಕ್ಟಾಗವ್ರೆ. ಅಂದರೆ ಅವರು ಪಾಪ ಬರ್ದವ್ರೆ, ಹಕ್ಕುಪತ್ರ ಕೊಡಬೇಕು, ಸ್ಯಾಂಕ್ಷನ್ ಮಾಡಿ ಅಂತ ಅವರು ಬರ್ದವ್ರೆ 2017ರಲ್ಲಿ. ಸೆಂಟ್ರಲ್ಲಿ ಇಲ್ಲಿ ನಮ್ಮ ಏರಿಯಾದಲ್ಲೇ ಒಂದು 7-8 ಜನ ಅವ್ರೆ, ಬೇಜಾರು ಮಾಡ್ಕೊಬಿಡಿ ಹಿಂಗೆ ಮಾತಾಡ್ತೀನಿ ಅಂತ ತಲೆ ಹಿಡ್ಕ್ರವ್ರೆ. ಆ ನನ್ನ ಮಕ್ಕಳು ಮಾಡೋ ಕೆಲಸಕ್ಕೆ ಪಾಪ ನಮ್ಮ MLA ಅವ್ರಿಗೆ ಕೆಟ್ಟ ಹೆಸರು. ಅವ್ರು ಬರ್ದವ್ರೆ, ಹಕ್ಕುಪತ್ರ ಕೊಡಬೇಕು ಅಂತ ಕೋರ್ಟಲ್ಲೂ ಕೇಳ್ಕೊಂಡವ್ರೆ, ಮನವಿ ಮಾಡ್ಕೊಂಡವ್ರೆ. ಇಲ್ಲೊಂದು 7-8 ಜನ ಅವರೇ ಬೇವರ್ಸಿಗಳು, ಅವರಿಂದ ನಮ್ಮ ಏರಿಯಾನೇ ಹಾಳಾಗೋಯ್ತೈತೆ.
ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಎಸ್, ಇಲ್ಲಿ ಇನ್ನೂ ಒಂದಷ್ಟು ಜನರಿದ್ದಾರೆ, ನಾನು ಅವ್ರನ್ನ ಸಹ ಮಾತಾಡ್ಸ್ತೀನಿ. ಅಮ್ಮ ಯಾಕೋ ಆಗ್ಲಿಂದ ಬೇಡ ಬೇಡ ಅಂತ ಹುಡುಕ್ತಿದ್ದಾರೆ. ಅಮ್ಮ ನಮಸ್ತೆ.
ಏನಿಲ್ಲ ಮೇಡಮ್, ನಮ್ಗೆ ಹಕ್ಕುಪತ್ರ ಬರಬೇಕು ಬರಬೇಕು.
ಪತ್ರ ಬರ್ಬೇಕು, ಅವ್ರು ಕೊಡೋವರೆಗೂ ನಾವು ಬಿಡೋದಿಲ್ಲ.
ಓಟ್ ಬರ್ತಾರೆ, ನಾನು ಒಂದು ತಿಂಗಳಿಗೆ ಮಾಡಿಸ್ಕೊಟ್ಬಿಡ್ತೀನಿ ಗೆದ್ದೇಟ್ಗೆ ಅಂತಾರೆ, ಆ ಮಾಡಿಸ್ಕೊಡ್ಲಿಲ್ಲ.
ಹ್ಮ್ ಹ್ಮ್
ಇವೆಲ್ಲ ಕೇಸು ಪಾಸು ಎಲ್ಲ ನಡ್ಕೊಂಡು ಹೋಗ್ತವೆ, ನಮಗೆ ಭಯ ಆಯ್ತಾ ಇದೆ.
ಹ್ಮ್
ನಾನು ತೊಗೊಂಡು ಮುಸ್ರೆ ಪಜೆ ಉಜ್ಜೋದು, ನಮ್ಮದು ಮುಸ್ರೆ ಪಜೆ ಉಜ್ತೀವಿ.
ಹ್ಮ್
ನಾನೇನೋ ಒಂದು 3 ಲಕ್ಷ ಕೊಟ್ಟು ಸೈಟ್ ತಗೊಬಿಟ್ಟಿದ್ದೀನಿ.
ಹ್ಮ್
ಅದು ನನಗೆ ತಾಪತ್ರ ಆಗ್ಬಿಟ್ಟಿದೆ, ನನಗೆ ಯಾರೂ ಇಲ್ಲ.
ಯಾಕೆ 3 ಲಕ್ಷ ಕೊಟ್ಟು ತಗೊಂಡಿದ್ದು ನಿಮ್ದಲ್ವಾ?
ಹಾಂ, ಮನೆಗೆ ಏನು ವಾಸ ಮಾಡ್ಬೇಕು, ಏನೋ ಇರಲಿ, ಯಾರೋ ಕೊಡ್ತಾವ್ರೆ ಅಂದ್ಬಿಟ್ಟು ತಗೊಬಿಟ್ಟೆ. ಈಗ ಹಕ್ಕುಪತ್ರ ಇಲ್ಲ, ಪಕ್ಕಪತ್ರ ಇಲ್ಲ, ಏನಿಲ್ಲ.
ಹ್ಮ್
ನಾವು ಜೀವನ ನಡೆಯೋದು ಹೆಂಗೆ? ಈ ಕೇಸು ಪಾಸು ನಡ್ಕೊಂಡು ಹೋಗ್ತಾರೆ, ನಮಗೆ ಗೊತ್ತಿಲ್ಲ. ಇದು ತೊಗೊಂಡಾದ್ಮೇಲೆ ಗೊತ್ತಾಗ್ಬಿಡ್ತು.
3 ಲಕ್ಷ ಹೋಯ್ತು, ಚಿಂತೆ ಮಾಡ್ತಿದ್ದೀರಾ?
ಹಾಂ ಹಾಂ, ಮಾಡ್ತಾಯಿದ್ದೀವಿ.
ಏನ್ ಹೇಳಿದ್ರು ಅಧಿಕಾರಿಗಳು? ಏನಾದ್ರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರ?
ಮಾಡ್ಕೊಡ್ತೀನಿ, ಓಟಾದ್ಮೇಲೆ ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ, ಮಾಡಿಸ್ಕೊಡಿಲ್ಲ ಅಷ್ಟೇ. ಹ್ಞೂ, ಅಷ್ಟೆ. ಹಾಂ, ಇಲ್ಲೇನು ಸಮಸ್ಯೆ ಇಲ್ಲ.
ಬಂದ್ರೆ ಬೇರೆ ಏನ್ ಸಮಸ್ಯೆ ಇಲ್ಲ ನಿಮ್ಗೆ ಇಲ್ಲಿ? ಎಸ್, ಇಲ್ಲಿ ಇನ್ನೊಬ್ರು ಇದ್ದಾರೆ. ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ರಾಜು.
ನಿಮ್ಮ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ, ನಿಮಗೆ ಏನ್ ಪ್ರಾಬ್ಲಮ್ ಆಗ್ತದೆ?
ಪ್ರಾಬ್ಲಮ್ ಅಂದರೆ ಇಲ್ಲಿ ಸ್ವಲ್ಪ ರೋಡೆಲ್ಲ ಇವಾಗ ರೆಡಿ ಮಾಡಿದ್ದಾರೆ. ಅಂದರೆ ಇಲ್ಲೊಂದು ರೋಡ್ ಹೋಗುತ್ತೆ ಮೇಡಮ್, ಗಿರಿನಗರಕ್ಕೆ ಕನೆಕ್ಟ್ ಆಗುತ್ತೆ ವೀರಭದ್ರ ನಗರದಿಂದ. ವೀರಭದ್ರ ನಗರದಿಂದ ಗಿರಿನಗರಕ್ಕೆ ಕನೆಕ್ಟ್ ಆಗೋದು ಅಲ್ಲಿ ಸ್ವಲ್ಪ ಆಗಿದೆ. ಅಲ್ಲಿಂದ ಸ್ವಲ್ಪ ಮುಂದೆ ಮಾಡಿದರೆ ಒಂದು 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 20 ಮೀಟ್ರ್ 30 ಮೀಟ್ರ್ ಅಷ್ಟಕ್ಕೆ ಕನೆಕ್ಟ್ ಆದರೆ ಇಲ್ಲಿಂದ ವೀರಭದ್ರ ನಗರದಿಂದ ಗಿರಿನಗರಕ್ಕೆ ಹೋಗೋಕೆ ಚೆನ್ನಾಗಿರುತ್ತೆ. ಇವಾಗ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಒಂದು ಸಲ ರೋಡ್ಗಳೆಲ್ಲ. ಆಮೇಲೆ ಹಕ್ಕುಪತ್ರ ಸಮಸ್ಯೆ ಇದೆ. ನಾವಿಲ್ಲಿ 30 ವರ್ಷದಿಂದ ವಾಸ ಇದ್ದೀವಿ ವೀರಭದ್ರ ನಗರ. ಈ ಥರ ಎಲ್ಲ ಇದೆ ಮೇಡಮ್ ಪ್ರಾಬ್ಲಮ್.
ಕಸದೆಲ್ಲ ತಗೊಂಡ್ ಹೋಗ್ತಾರೆ ಸರ್, ಕಸ ಅದೆಲ್ಲ ತಗೊಂಡ್ ಹೋಗ್ತಾರೆ.
ಏನು ಹೇಳಿ? ಹ್ಞೂ, ತಗೊಂಡೋಗ್ತಾರೆ. ಅಂದರೆ ಸ್ವಲ್ಪ ಅವರು ಒಂದೊಂದು ಸಾರಿ ಸಿಗ್ನಲ್ ಕೊಡಲ್ಲ, ಒಂದೊಂದು ಸಾರಿ ಸಿಗ್ನಲ್ ಮಾಡ್ತಾರೆ, ಒಂದೊಂದು ಸಾರಿ ಸಿಗ್ನಲ್ ಕೊಡಲ್ಲ. ಸುಮ್ಮನೆ ಹಂಗೆ ಬಂದಂಗೆ ಫಾಸ್ಟಾಗಿ ಹೊರ್ಟೋಗ್ಬಿಡ್ತಾರೆ. ಆದ್ದರಿಂದ ಸ್ವಲ್ಪ ಕಸ ಹೋಗಿ ಹಾಕಿ ತಗೊಂಡೋಗ್ತಾ ಇದ್ದಾರೆ. ಅಂದರೆ ಇನ್ನೊಂದು ಸ್ವಲ್ಪ ನಿಧಾನಕ್ಕೆ ತಗೊಂಡೋದ್ರೆ ಸ್ವಲ್ಪ ಎಲ್ಲ ಸ್ವಲ್ಪ ಸಿಗ್ನಲ್ ಕೊಟ್ಬಿಟ್ಟು ಎಲ್ಲರಿಗೂ ಎಲ್ಲ ಮನೆಯವರು ಬರ್ತಾರೆ. ಅವ್ರು ಬರೋ ಅಷ್ಟಕ್ಕೆ ಇವರು ಪಾಸ್ ಆಗಿಬಿಟ್ರೆ ಕಸ ಅಲ್ಲೇ ತಿರ್ಗಿ ರಿಟರ್ನ್ ತಗೊಂಡೋಗ್ಬೇಕಾಗತ್ತೆ. ಅವರು ಮನೆಗಳವರು ಕಸ ಡಂಪ್ ಮಾಡೋಕ್ಕೆ ಅದೊಂದು ಸಮಸ್ಯೆ ಇದೆ. ಪೂರ್ತಿ ಏನು ಅಂತ ಸಮಸ್ಯೆ ಇಲ್ಲ. ಆದರೆ ಈ ಅವ್ರು ಸ್ವಲ್ಪ ಇಲ್ಲಿ ಬರೋ ಅಂಥವ್ರು ಅವ್ರೊಂದು ಸ್ವಲ್ಪ ಜನಗಳ ಹತ್ರ ಸ್ವಲ್ಪ ಸಿಗ್ನಲ್ ಕೊಟ್ಟು ಬಂದರೆ ಸ್ವಲ್ಪ ಬೇಗ ಬಂದು ಹಾಕ್ಕೊಂಡು ಹೋಗ್ತಾರೆ. ಆ ಥರ
ಯಜಮಾನ್ರೆ, ಈಗ ಮನೆಯನ್ನ ನಡ್ಸ್ಕೊಂಡು ಹೋಗುವಂತವ್ರು ತಾವಿದ್ದೀರಾ, ತಮಗೆ ಗೊತ್ತಿರುತ್ತೆ ಮನೆಯನ್ನ ನಡ್ಸ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಂತ. ಅದರಲ್ಲೂ ಇವತ್ತಿನ ಬೆಲೆ ಏರಿಕೆ ಮಧ್ಯದಲ್ಲಿ ತಮ್ಗೆ ಯಾವ ರೀತಿ ಹೊಡೆತ ಬೀಳ್ತಾ ಇದೆ?
ಬೆಲೆ ಏರಿಕೆ ಎಲ್ಲ ಆಗಿದೆ ಮೇಡಮ್. ಬೆಲೆ ಏರಿಕೆನೇ ಈಗ ಅವರು ಗ್ಯಾರಂಟಿ ವಾರಂಟಿಗಳು ಕೊಟ್ಬಿಟ್ಟಿದಾರಲ್ಲ, ಅದಕ್ಕೆಲ್ಲ ಅಮೌಂಟು ರೆಡಿ ಮಾಡ್ಕೊಬೇಕಲ್ಲ. ಇದ್ರ ಮೇಲೆಲ್ಲ ಪ್ರತಿಯೊಂದ್ರ ಮೇಲೂ ನಿಮಗೆ ಟ್ಯಾಕ್ಸ್ ಹಾಕ್ಲೇಬೇಕಲ್ಲ, ಅವ್ರು ಹಾಕಿದ್ದಾರೆ ಅಷ್ಟೇ. ಇದು ಹಾಕ್ದೇ ಈ ಗ್ಯಾರಂಟಿಗಳು ಕೊಡ್ತಾ ಇರೋದ್ರಿಂದ ಅವ್ರು ಟ್ಯಾಕ್ಸ್ ಹಾಕ್ಲೇಬೇಕು, ಆ ಥರ ಆಗಿದೆ. ಅವ್ರ ಮನೆಯಿಂದ ಏನು ತಂದು ಕೊಡೋಕ್ಕಾಗಲ್ಲ ಅವರು. ಈಗ ನಾನೇ ಆದ್ರೂ ಏನಾದರೂ ನಮ್ಗೆ ಅಧಿಕಾರ ಕೊಟ್ಟರೆ ನಾವೆಲ್ಲನೂ ನೋಡಿ ಮಾಡಬೇಕು, ಆ ಥರ ಆಗುತ್ತೆ. ಹಂಗಾದಾಗ ಈ ಸಮಸ್ಯೆ ಬಂದೇ ಬರುತ್ತೆ. ಈಗ ಗ್ಯಾರಂಟಿಗಳಿಂದ ಹೊರೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಸರ್ಕಾರಕ್ಕೆ ಹೊರೆ ಇದ್ದೇ ಇದೆ. ಅವ್ರು ಮಾಡಬೇಕು, ಅದನ್ನೆಲ್ಲ ಯೋಚನೆ ಮಾಡಿ ಎಲ್ಲದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ ಮಾಡ್ಕೊಬೇಕು.
ಎಲ್ಲೊಂದ್ ಕಡೆ ಅಂದ್ರೆ ಸರ್ಕಾರ ತನ್ನ ಮೇಲಿರೋ ಹೊರೆ ಜನರ ಮೇಲೆ ಹಾಕ್ತಿದ್ಯಾ?
ಹಾಂ, ಖಂಡಿತ ಜನಗಳ ಮೇಲೆ ಬೀಳಬೇಕಲ್ಲ ಮೇಡಮ್, ಇನ್ಯಾರ ಮೇಲೆ ಬೀಳುತ್ತೆ?
ಮತ್ ಹಾಗಿದ್ರೆ ಖಂಡಿತ ಸರ್ ಇದೆಲ್ಲ.
ಬಡವ್ರಿಗೆ ಕೊಡಲಿ, ಬಡವ್ರಿಗೆ ಸಿಗಲಿ. ನಿಜವಾದ ಬಡವ್ರಿಗೆ ಎಜುಕೇಷನ್ ಕೊಡಬೇಕು ಫಸ್ಟ್ ಪಾಯಿಂಟು. ಮತ್ತು ಮೆಡಿಕಲ್ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಮೆಡಿಕಲಲ್ಲಿ ನೀವು ಫ್ರೀ ಮಾಡಿ, ಎಜುಕೇಷನ್ ಫ್ರೀ ಮಾಡಿ. ಇದು ಬಿಟ್ಬಿಟ್ಟು ನೀವು ಗ್ಯಾರಂಟಿ ಕೊಟ್ಟರೆ ಏನು ಪ್ರಯೋಜನ ಆಗೋಲ್ಲ. ಮೆಡಿಕಲ್ ಮತ್ತು ಎಜುಕೇಷನ್ ಇವೇ ಬೇಕಾಗಿರೋದು ಇವಾಗ ಜನಗಳಿಗೆ, ತುಂಬ ಇಂಪಾರ್ಟೆಂಟ್ ಅದು. ಅದೊಂದು ಅವೆರಡು ಕೊಟ್ಬಿಟ್ರೆ ಅವರು ಗೌರ್ಮೆಂಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಯಾವ ಗೌರ್ಮೆಂಟ್ ಬಂದರೂ ಅಷ್ಟೇ, ಅದ್ರ ಬಗ್ಗೆ ಅವರು ಒಲವು ತೋರಿಸ್ಬೇಕು.
ನೋಡಿದ್ರಲ್ಲ ಯಾವ ರೀತಿಯಾಗಿ ತಮ್ಮ ನೋವನ್ನ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರು ಹಂಚ್ಕೊಂಡ್ರು ಅಂತ ಹೇಳಿ. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ನಾನೇ ಮೊದಲ ಕೊಡವ ಅಭಿನೇತ್ರಿ ನಟಿ ರಶ್ಮಿಕಾ ಮಂದಣ್ಣ ವಿವಾದ. ರಶ್ಮಿಕಾ ವಿರುದ್ಧ ಆಕ್ರೋಶ, ಏಕಾಏಕಿ ಇಂಥ ಹೇಳಿಕೆ ನೀಡಿದ್ದೇಕೆ?
In Coorg community, again, nobody's ever entered film industry. I think I'm the first one.
ಕೊಡಗಿನಿಂದ ಕನ್ನಡಕ್ಕೆ ಬಂದ ನಟರೆಷ್ಟು? ಕೊಡಗಿನ ಕಾಣಿಕೆ ಎಂತಾದ್ದು? ಕೊಡಗಿನ ಕಾಣಿಕೆ ವೀಕ್ಷಿಸಿ ರಾತ್ರಿ 9:27ಕ್ಕೆ.
என் நெஞ்சில் குடியிருக்கும்.
ಸಿಎಂ ಅಭ್ಯರ್ಥಿ ನಾನೇ ಎಂದ ದಳಪತಿ. ತಮಿಳುನಾಡಿನಲ್ಲಿ ವಿಜಯ್ ಕಿಚ್ಚು. ಮೈತ್ರಿ ಮಾತೇ ಇಲ್ಲ. ಬಿಜೆಪಿ ಡಿಎಂಕೆ ವಿರುದ್ಧ ಜನನಾಯಕನ್ ಗುಡುಗು.
ಕಟೌಟ್ ಕಂಡು ಕೈ ಮುಗಿಯುವ ಅಭಿಮಾನಿ ದಳಪತಿಗೆ ವೋಟ್ ಹಾಕ್ತಾನ. ತಮಿಳುನಾಡಿನಲ್ಲೇ ವಿಧಾನಸಭೆ ಚುನಾವಣೆ ಕಾವು. ಸಿಎಂ ಆಗ್ತಾರಾ ದಳಪತಿ?
ನಮಗೆ 100% இருக்கு.
ದಳಪತಿ ತಮಿಳು ಅಧಿಪತಿ. ವೀಕ್ಷಿಸಿ ರಾತ್ರಿ 10:27ಕ್ಕೆ.
ವೀರಭದ್ರ ನಗರದಲ್ಲಿ ನಾನಿದ್ದೀನಿ. ಇಲ್ಲಿರುವಂತ ಜನರು ಏನ್ ಹೇಳ್ತಾರೆ, ಸ್ಥಳೀಯರಿಗೆ ಏನ್ ಸಮಸ್ಯೆ ಇದೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಸರ್ಸಮ್ಮ ಮೇಡಮ್.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ತಾವು?
35 ವರ್ಷದಿಂದ ಇದ್ದೀವಿ.
35 ವರ್ಷದಿಂದ. ಹೆಂಗೆ ಆರಾಮಾಗಿದ್ದೀರಾ?
ಏನೋ ಮೇಡಮ್, ಇಷ್ಟು ನಮಗೆ ಜಾಗ ಸ್ವಲ್ಪ ಸಿಕ್ಕಿದೆ, ಅದರಲ್ಲಿ ಇದ್ದೀವಿ. ದಿನ ಕೂಲಿ ಮಾಡೇ ಹೋಗ್ತೀವಿ, ಕೂಲಿ ಮಾಡ್ಕೊಂಬರ್ತೀವಿ, ನೈಟಲ್ಲಿ ರೂಮಲ್ಲಿ ಇರ್ತೀವಿ, ಬೆಳಗ್ಗೆ ಎದ್ದು ಹೋಗ್ಬಿಡ್ತೀವಿ.
ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀರಾ? ಏನ್ ಕೆಲಸ ಮಾಡ್ತೀರಾ?
ಹೌದು, ನಾವು ಗಾರೆ ಕೆಲ್ಸಕ್ಕೆ ಹೋಗ್ತೀವಿ.
ಗಾರೆ ಕೆಲಸ ಮಾಡ್ತೀರಾ? ಹೆಂಗಿದೆ ಅಮ್ಮ ಕೆಲಸ?
ಕೆಲಸ ಕಷ್ಟನೇ ಮೇಡಮ್.
ಅದಕ್ಕೋಸ್ಕರ ಯಾಕೆ ಮೇಡಮ್?
ಕಷ್ಟ. ಕಲಶ ಹತ್ಬೇಕು, ಮಣ್ಣು ಹೊರಿಬೇಕು, ಕಲ್ಲು ಹೊರಿಬೇಕು, ಸಿಮೆಂಟ್ ಹೊರಿಬೇಕು, ಮೆಟ್ಲು ಹತ್ಬೇಕು. ನಮಗೆ ಮದುವೆ ಆಗಿ 15 ದಿವ್ಸಕ್ಕೆ ನಾವು ಬೆಂಗ್ಳೂರು ಬಂದಿದ್ದು.
ಯಾವ ಊರಮ್ಮ ನಿಮ್ದು ಹಂಗಿದ್ರೆ?
ನಮ್ಮದು ಆಂಧ್ರ ಮೇಡಮ್.
ಆಂಧ್ರದವ್ರು ನೀವು. ಈಗೆಲ್ಲ ವೋಟರ್ ಐಡಿ ಎಲ್ಲ ಇಲ್ಲೇ ಆಗಿದಾವ?
ಐತೆ,
ಎಲ್ಲ ಇಲ್ಲೇ ಓಟ್ ಇಲ್ಲೇ ಹಾಕ್ತೀರಾ ನೀವು ಹಾಗಾದ್ರೆ?
ಆಗ್ತೀವಿ.
ಓಕೆ. ಈಗ ನಿಮ್ಗೆ ಪ್ರಾಬ್ಲಮ್ ಏನಿದೆಯಮ್ಮ ನಿಮ್ಮ ಏರಿಯಾದಲ್ಲಿ?
ನಮಗೆ ಪ್ರಾಬ್ಲಮ್ ಅಂದರೆ ನಮಗೆ ನೀರು, ಕರೆಂಟು ಎಲ್ಲ ಚೆನ್ನಾಗೈತೆ, ಪರವಾಗಿಲ್ಲ. ಆದರೆ ನಮಗೆ ಇರೋ ಜಾಗಕ್ಕೆ ಹಕ್ಕುಪತ್ರ ಒಂದು ಬೇಕು, ಸ್ವಂತ ಬೇಕು ನಮಗೆ ಅಷ್ಟೇ.
ಹೌದು, ಸ್ವಂತ ಬೇಕು. ಎಷ್ಟು ವರ್ಷದಿಂದ ಕೊಡ್ತೀನಿ ಅಂತ ಹೇಳಿದಾರಾ?
ಹೇಳವ್ರೆ, ಇನ್ನೂ ಯಾವಾಗ ಕೊಡ್ತೀವಿ ಅಂತ ಇನ್ನೂ ಗ್ಯಾರಂಟಿ ಕೊಟ್ಟಿಲ್ಲ.
ಕೊಡ್ತಾರಾ?
ಏನೋ ನಮ್ಗೆ ಗೊತ್ತಿಲ್ಲ ಮೇಡಮ್, ದೇವ್ರಿಗೇನೇ ಗೊತ್ತು.
ಕೊಟ್ರೆ ಇಲ್ಲೇ ಇರ್ತೀರಾ, ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಕೊಟ್ಟರೆ ಇಲ್ಲೇ ಇರ್ತೀವಿ ಮೇಡಮ್, ಕೊಡಲಿಲ್ಲ ಅಂದ್ರೇನು ಇಲ್ಲೇ ಜಗಳ ಪಗಡ ಮಾಡಿಕೊಂಡು ಯಾವುದೋ ಒಂದು ಜೂಪ್ಡಿ ಗೀಪ್ಡಿ ಹಾಕೊಂಡು ಇಲ್ಲೇ ಇರಬೇಕು. ಇನ್ನು ಯಾವ ಕಡೆ ಹೋಗೋಕ್ಕಾಗುತ್ತೆ ನಾವು?
ಒಟ್ನಲ್ಲಿ ಇಲ್ಲಿಂದ ಬಿಟ್ಟು ಹೋಗಲ್ಲ ಅಂತಿದ್ರ?
ಹೋಗಲ್ಲ ಮೇಡಮ್.
ಓಕೆ. ಈ ಏರಿಯಾದಲ್ಲಿ ಕಸ ತಗೊಂಡ್ ಹೋಗಕ್ ಬರ್ತಾರಾ ಅಮ್ಮ?
ಬರ್ತಾರೆ,
ಏನು ಪ್ರಾಬ್ಲಮ್ ಇಲ್ಲ ನಿಮ್ಗೆ ಅದ್ರದ್ದೇನು?
ಯಾವುದು ಪ್ರಾಬ್ಲಮ್ ಇಲ್ಲ. ಗಾಡಿ ರೋಡಿಗೆ ಬರುತ್ತೆ, ಅವ್ರು ವಿಜಿಲ್ ಹಾಕ್ತಾರೆ, ನಾವು ಎತ್ಕೊಂಡು ಹೋಗಿ ಕಸ ಹಾಕ್ಬಿಡ್ತೀವಿ ಗಾಡಿಗೆ.
ಓಕೆ. ಅಮ್ಮ, ಈಗೆಲ್ಲ ಎಲ್ಲದ್ರ ದರಗಳು ಜಾಸ್ತಿ ಆಗ್ತಿದಾವಲ್ಲ ಈಗ, ಬಿಲ್ಗಳು ಎಲ್ಲ ಜಾಸ್ತಿ ಬರ್ತಿದಾವೆ. ಏನೋ ತರಕಾರಿ ಆಗಿರ್ಬೋದು, ಹಾಲಿನ ರೇಟ್ ಆಗಿರ್ಬೋದು, ಈ ಎಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ ನಿಮ್ ಜೀವನ ಮೇಲೆ ಏನಾದ್ರು ಹೊಡೆತ ಬಿದ್ದಿದ್ಯಾ?
ಜಾಸ್ತಿನೇ ಆಗುತ್ತೆ ಮೇಡಮ್, ಏನು ಮಾಡೋದು? ನಮಗೆ ಕೂಲಿ ಕಡಿಮೆ, ಇದು ಎಲ್ಲ ಬೆಲೆ ತಗೋಬೇಕಾದ್ರೆ ಕಾಸು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಉಳಿತಾಯ ಇಲ್ವಾ ಹಂಗಿದ್ರೆ?
ಯಾವುದು ಇಲ್ಲ, ನಾವು ಆವಾಗಿಂದ ಹೆಂಗಿದ್ದೀವೋ ಹಂಗೆ ಇದ್ದೀವಿ.
ಹಂಗೆ ಇದ್ದೀರಾ?
ಹ್ಞೂ.
ಏನ್ ಚೇಂಜ್ ಆಗ್ಬೇಕು ಅನ್ಕೋತೀರಾ?
ಏನು ಚೇಂಜ್ ಆಗಬೇಕಂದ್ರೆ ನಾವು ಓದಿಲ್ಲ, ಕೂಲಿ ಕೆಲಸ ಮಾರೋರು, ನಮಗೇನು ಅಷ್ಟು ಗೊತ್ತಾಗಲ್ಲ.
ಓಕೆ.
ಎಸ್, ಈ ಏರಿಯಾದಲ್ಲಿ ಏನೋ ಪ್ರಾಬ್ಲಮ್ಸೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹೌದಮ್ಮ, ಫುಲ್ ಆರಾಮಾಗಿದ್ದೀರಾ ನೀವು?
ಹ್ಞೂ, ಆರಾಮಾಗಿದ್ದೀವಿ ಮೇಡಮ್, ಯಾವ ತೊಂದರೆ ಇರಲಿಲ್ಲ. ನನ್ನ ಹೆಸರು ಕಾವೇರಮ್ಮ ಅಂತ.
ಕಾವೇರಮ್ಮ ಅವರು.
ಹಾಂ, ನಮ್ಮ ಕಾವೇರಮ್ಮ ಅಂತ.
ಓಕೆ. ಹ್ಮ್
ನಮಗೂ ಏನು ತೊಂದರೆ ಇಲ್ಲ. ನೀರಿನ bill, water bill, current bill ಎಲ್ಲ ಇದೆ, ಎಲ್ಲ ರೆಡಿಯಾಗಿದೆ.
ಓಕೆ,
ಹಕ್ಪತ್ರ ಒಂದು ಕೊಡಿಸಿಲ್ಲ, ಕೊಡಿಸ್ತೀನಂತವ್ರೆ MLA sir, Krishnappa MLA.
ಕೊಡ್ತಾರಾ?
ಹ್ಞೂ, ಸಾಕು, ಎಲ್ಲ ಫುಲ್ಲು, ಎಲ್ಲ ಎಲ್ಲ ಪ್ರೂಫ್ ಇದೆ.
ಹಕ್ಪತ್ರ ಕೊಟ್ರೆ ಸಾಕು ಜೀವನ.
ಅದು ಒಂದು ಹಕ್ಪತ್ರ ಕೊಟ್ಟರೆ ಸಾಕು ನಮಗೆ.
ಹಕ್ಪತ್ರ ಒಂದ್ ಕೊಟ್ಬಿಟ್ರೆ ಫುಲ್ ಬೆಂಗಳೂರಲ್ಲಿ ಆರಾಮಾಗಿದ್ಬಿಡ್ತೀನಿ ಅಂತಿದ್ದೀರಾ.
ಇದ್ಬಿಡ್ತೀವಿ.
ಯಾವ ಊರಮ್ಮ ನಿಮ್ದು?
ನಮ್ದು ಆಂಧ್ರ.
ಆಂಧ್ರ. ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಹ್ಞೂ, 32 ವರ್ಷ ಆಯಿತು.
32 ವರ್ಷ ಆಯ್ತು ಬೆಂಗಳೂರಿಗೆ ಬಂದಿದ್ದೀರಾ.
ಈ ರೋಡ್ ಕೆಲಸ ಮಾಡುವಾಗ ಈ ರೋಡು ಇದು ಬನಶಂಕರಿನಿಂದ ನಾಯಂಡಹಳ್ಳಿವರೆಗೂ ನಾವೇ ಮಾಡಿದ್ದೀವಿ. ಈ ರೋಡು ಕೂಲಿ ಮಾಡಕ್ಕೆ ಬಂದಿದ್ದೀವಿ.
ಓಕೆ. ಹ್ಮ್
ಆವಾಗ ನಮಗೆ ಫ್ರೀ ಜಾಗ, ಗೌರ್ಮೆಂಟ್ ಜಾಗ ಇದೆ ಅಂತ ನಮ್ಗೆ ಕೊಟ್ಟರು.
ಹ್ಮ್ ಹ್ಮ್
ನಾವು ಗುಡ್ಸಿ ಹಾಕ್ಕೊಂಡಿದ್ದೀವಿ. ಕುಮಾರಸ್ವಾಮಿ CM ಆದಾಗ ನಮಗೆ ಇದು ಗರಿ ಇರಬಾರ್ದು ಅಂತ ಸೀಟ್ ಮನೆ ಹಾಕ್ಕೋಬೇಕಂತ ಹೇಳಿದ್ರು ಕುಮಾರಸ್ವಾಮಿ.
ಹ್ಮ್
ನಾವು ಹಾಕ್ಕೊಂಡಿದ್ದೀವಿ.
ಆಮೇಲೆ ಇದೇ ರೋಡ್ ಮುಂದೆ ಹೋದರೆ ಅಲ್ಲಿ ಅಶ್ವತ್ಥ ಕಟ್ಟೆ 74 ಸರ್ವೆ ನಂಬರ್ನೊಳಗೆ 6 ಎಕರೆ ಇದೆ.
ಹ್ಮ್
ಅದರೊಳಗೆ ನನಗಾಗಿದೆ ನಿನಗಾಗಿದೆ ಅಂದ್ಬಿಟ್ಟು ಕಿತ್ತಾಟ ಮಾಡಿ ಜನಗಳಿಗೆ ಕೇಸ್ ಹಾಕ್ಕೊಂಡು ಸ್ಟೇಷನ್ಗಳೆಲ್ಲ ಹತ್ತಿಸ್ತಾ ಇದ್ದಾರೆ.
ಓಕೆ.
ಅಲ್ಲಿಂದ ಇನ್ನು ಆಚೆಗೆ ಹೋದರೆ ಸರ್ವೆ ನಂಬರ್ 87, 87 ಸುಮಾರು ಒಂದು 20 ಎಕರೆ, 20 ಎಕರೆ ಒಳಗೆ ವೀರಭದ್ರ ಸ್ವಾಮಿ ಟೆಂಪಲ್ ಇದೆ ಆ ಕಡೆ ರೈಟ್ ಸೈಡು.
ಹ್ಮ್ ಹ್ಮ್ ಹ್ಮ್
ಆ ವೀರಭದ್ರ ಸ್ವಾಮಿ ಟೆಂಪಲ್ದು ಈ ಮಜರಾಯಿ ಇಲಾಖೆದು ಜಾಗ ಅಷ್ಟು ಬಿಟ್ಟು ಉಳಿದಿದ್ದೆಲ್ಲ ಸರ್ಕಾರಿ ಜಾಗ.
ಹ್ಮ್
ಅದರಲ್ಲಿ ನನಗೆ ಆಗಿದೆ ನಿನಗೆ ಆಗಿದೆ ಅಂತ ಕಿತ್ತಾಟ ಮಾಡಿಕೊಂಡು ಕೊನೆಗೆ ಸರ್ಕಾರ ಯಾರಿಗೂ ಆಗಿಲ್ಲ ಅಂತ 1 ಎಕರೆ 40 ಕುಂಟೆನ, 1 ಎಕರೆ 40 ಪಾಯಿಂಟ್ ಏನೋ ಅವ್ರಿಗೆ ಕೊಟ್ಟವ್ರೆ.
ಹ್ಮ್.
ಸರ್ವೆ ನಂಬರು ಅದು ಏನೋ 46 ಏನೋ ಇದೆ, 46 ಮೋಸ ಆಗಿದೆ.
ಒಟ್ನಲ್ಲಿ ಸರ್ಕಾರ ಮೋಸ ಮಾಡಿದ್ಯಾ? ಅದ್ ಹೆಂಗ್
ಅದು ಸರ್ಕಾರ ಅವ್ರಿಗೆ ಕೊಟ್ಟಾಗಿದೆ, ಸರ್ಕಾರಿ ಜಾಗ ಅಂತ ಪ್ರೂವ್ ಆಯಿತು, ಗೌರ್ಮೆಂಟ್ ಸ್ಕೂಲ್.
ಹ್ಮ್
ಆದ್ದರಿಂದ ಪಕ್ಕಕ್ಕಿರ್ತಕ್ಕಂಥದ್ದೆಲ್ಲನೂ ಪಕ್ಕ ಗೌರ್ಮೆಂಟ್ ಲ್ಯಾಂಡ್ 87.
ಹ್ಮ್
87 ಪಕ್ಕ ಲ್ಯಾಂಡ್ ಆದಮೇಲೆ ಎಲ್ಲ ಸವಲತ್ತು ಇದೆ, ರೋಡ್ ಇದೆ, ನೀರಿದೆ, ಕರೆಂಟ್ ಇದೆ, ಪ್ರತಿಯೊಂದು ಇದೆ.
ಹ್ಮ್
ಎಲ್ಲ ಇದ್ದರೂ ಕೂಡ ನಂದು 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 ಅಂತೇಳಿ ಅನಾಥರೈಸಾಗಿ ಡಾಕ್ಯುಮೆಂಟ್ಗಳು ಮಾಡ್ಕೊಂಡು ಜನಗಳ್ನ ಒಕ್ಕಲೆಬ್ಬರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್. ಓಕೆ, ಮಾಡ್ತಿರೋರು ಯಾರು?
ಗಲಾಟೆ ಮಾಡೋದು, ಸ್ಟೇಷನ್ಗೆ ಹೋಗೋದು, ಗಲಾಟೆ ಮಾಡಿಸೋದು, ದುಡ್ಡು ಕಡ್ಡು ಬಡ್ದು, ರಾಜಕೀಯ ವ್ಯಕ್ತಿಗಳ್ನ ಅವ್ರು ಇವ್ರು ಹಿಡ್ಕೊಳ್ಳೋದು, ಇಷ್ಟಿಷ್ಟು ಎಕರೆ ಇಷ್ಟಿಷ್ಟು ಇದು ಅಂತ ನಾನು ಕೊಡ್ತೀನಿ.
ಹ್ಮ್. ಯಾರು ಮಾಡ್ತಿರೋದು ಅದನ್ನ?
ಅದನ್ನ ನಾವು ಕೆಲವ್ರು ಇದ್ದಾರೆ ಇಲ್ಲಿ, ಹಾಂ ಇದ್ದಾರೆ, ಒಂದು 4-5 ರೈಟ್ ಹ್ಯಾಂಡ್ ಕುಳಗಳಿದ್ದಾರೆ.
ಹ್ಮ್. ಇದೊಂದು ನಿಮ್ಗೆ ಈ ಸಮಸ್ಯೆ ಆಗ್ತಿದೆ. ಅದ್ರ ಜೊತೆಗೆ ಬೇರೆ ಏನ್ ಸಮಸ್ಯೆ ಆಗ್ತಿದೆ ಸರ್?
ಸಮಸ್ಯೆ ಅಂದರೆ ಇವಾಗ ನೋಡಿ 41 ಜನ ಕೇಸ್ ಹಾಕಿದ್ರು 87 ಒಳಗೆ.
ಹ್ಮ್
ಎಲ್ಲ ಮನೆಗಳು ವಾಸ ಇದ್ದಾರೆ, ಆ ಸರ್ವೆ ಆಗಿದೆ. ಸರ್ವೆ ಇದರೊಳಗೆ ಅವನೇನು ಮಾಡ್ಯವನೇ, ಹೊಸಕೆರೆಹಳ್ಳಿ ಸರ್ವೆ ನಂಬರು 130 ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿ 148 ಮನೆ ಟೋಟಲ್ ಕೊಟ್ಟು ರೋಡ್ಗೂ ಹಿಂಗಡಿಸಿ ಸೀಟ್ ಇದೆಯಾ, ಮೋಲ್ಡ್ ಇದೆಯಾ, ಅನಾಥರೈಸಾ ಏನು ಅಂತ ಅವನ್ನೆಲ್ಲ ಬರ್ಕೊಂಡು ಹೋಗಿ ಕೋರ್ಟ್ಗೆ ವರದಿ ಕೊಟ್ಟವನೇ.
ಹ್ಮ್
ಆ ಕೋರ್ಟ್ ವರದಿ ಕೊಟ್ಟ ಮೇಲೆ ಕೇಸು 41 ಜನದ್ದು ಇವ್ರದ್ದು.
ಸರ್, ಸರ್ಕಾರದಿಂದ ನಿಮಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ
ಸರ್ಕಾರಕ್ಕೇನೂ ಗೊತ್ತಿಲ್ಲ, ಇಲ್ಲಿ ನಡೀತಾ ಇರೋದು ಏನೂ ಗೊತ್ತಿಲ್ಲ.
ಸರ್ಕಾರ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ಯಾ?
ಸರ್ಕಾರ ಅಂದರೆ ನಾವು ವಾಸ ಇರೋರಲ್ವಾ, ಎಷ್ಟು ವರ್ಷದಿಂದ?
ವಾಸ ಇರೋರು ಗೊತ್ತಿದೆ.
30 ವರ್ಷದಿಂದ ಇದ್ದೀವಿ. 30 ವರ್ಷದಿಂದ ನೋಡಿ ಅಕ್ರಮ ಸಕ್ರಮಕ್ಕೆ ಹಾಕಿದ್ದೀವಿ. ಕರೆಂಟ್ ಇದೆ, ನೀರಿದೆ.
ಅಂದ್ರೆ ಇದ್ರಲ್ಲಿ ಸರ್ಕಾರ ಕಣ್ ಮುಚ್ಕೊಂಡಿದ್ಯಾ ಅಥವಾ ಜನಸಾಮಾನ್ಯರು ಸರ್ಕಾರಕ್ಕೆ ಮೋಸ ಮಾಡ್ತಿದಾರ?
ಜನಸಾಮಾನ್ಯರು ಮೋಸ ಮಾಡ್ತಾ ಇದ್ದಾರೆ, ಸರ್ಕಾರ ಗಮನ ಹರಿಸಿಲ್ಲ.
ನಿಮಗ್ ಏನ್ ಮಾಡ್ತಿದಾರೆ? ನಿಮ್ಗೆ ಓಕೆ, ನಿಮಗ್ ಮೋಸ ಆಗ್ತಿದ್ಯಾ?
ಹೌದು, ಸುಮಾರು ಒಂದು 100 ಮನೆಗೆ ಪಕ್ಕ ಮೋಸ ಆಗ್ತಾ ಇದೆ.
ನಿಮಗೆ ಹೆಂಗ್ ಮೋಸ ಆಗ್ತಿದೆ? ಅಮ್ಮ ನಮಸ್ತೆ.
ಏನಿಲ್ಲ ಮೇಡಮ್, ನಮ್ಗೆ ಹಕ್ಕುಪತ್ರ ಬರಬೇಕು ಬರಬೇಕು.
ಪತ್ರ ಬರ್ಬೇಕು, ಅವ್ರು ಕೊಡೋವರೆಗೂ ನಾವು ಬಿಡೋದಿಲ್ಲ.
ಓಟ್ ಬರ್ತಾರೆ, ನಾನು ಒಂದು ತಿಂಗಳಿಗೆ ಮಾಡಿಸ್ಕೊಟ್ಬಿಡ್ತೀನಿ ಗೆದ್ದೇಟ್ಗೆ ಅಂತಾರೆ, ಆ ಮಾಡಿಸ್ಕೊಡ್ಲಿಲ್ಲ. ಇವೆಲ್ಲ ಕೇಸು ಪಾಸು ಎಲ್ಲ ನಡ್ಕೊಂಡು ಹೋಗ್ತವೆ. ನಮಗೆ ಭಯ ಆಯ್ತಾ ಇದೆ. ನಾನು ತಗೊಂಡು ಮುಸ್ರೆ ಪಜೆ ಉಜ್ಜೋದು ನಮ್ಮದು, ಮುಸ್ರೆ ಪಜೆ ಉಜ್ತೀವಿ. ನಾನೇನೋ ಒಂದು 3 ಲಕ್ಷ ಕೊಟ್ಟು ಸೈಟ್ ತಗೊಬಿಟ್ಟಿದ್ದೀನಿ. ಅದು ನನಗೆ ತಾಪತ್ರ ಆಗ್ಬಿಟ್ಟಿದೆ, ನನಗೆ ಯಾರೂ ಇಲ್ಲ.
ಯಾಕೆ 3 ಲಕ್ಷ ಕೊಟ್ಟು ತಗೊಂಡಿದ್ದು ನಿಮ್ದಲ್ವಾ?
ಹಾಂ, ಮನೆಗೆ ಏನು ವಾಸ ಮಾಡ್ಬೇಕು, ಏನೋ ಇರಲಿ, ಯಾರೋ ಕೊಡ್ತಾವ್ರೆ ಅಂದ್ಬಿಟ್ಟು ತಗೊಬಿಟ್ಟೆ. ಈಗ ಹಕ್ಕುಪತ್ರ ಇಲ್ಲ, ಪಕ್ಕಪತ್ರ ಇಲ್ಲ, ಏನಿಲ್ಲ. ನಾವು ಜೀವನ ನಡೆಯೋದು ಹೆಂಗೆ? ಈ ಕೇಸು ಪಾಸು ನಡ್ಕೊಂಡು ಹೋಗ್ತಾರೆ, ನಮಗೆ ಗೊತ್ತಿಲ್ಲ. ಇದು ತೊಗೊಂಡಾದ್ಮೇಲೆ ಗೊತ್ತಾಗ್ಬಿಡ್ತು.
3 ಲಕ್ಷ ಹೋಯ್ತು, ಚಿಂತೆ ಮಾಡ್ತಿದ್ದೀರಾ?
ಹಾಂ ಹಾಂ, ಮಾಡ್ತಾಯಿದ್ದೀವಿ.
ಏನ್ ಹೇಳಿದ್ರು ಅಧಿಕಾರಿಗಳು? ಏನಾದ್ರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರಾ?
ಮಾಡ್ಕೊಡ್ತೀನಿ, ಓಟ್ ಆದ್ಮೇಲೆ ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ, ಮಾಡಿಸ್ಕೊಡಿಲ್ಲ ಅಷ್ಟೇ.
ಓಕೆ, ಅಷ್ಟೇ.
ಹ್ಞೂ, ಅಷ್ಟೆ. ಹಾಂ, ಇಲ್ಲಿ ಏನು ಸಮಸ್ಯೆ ಇಲ್ಲ ಮೇಡಮ್.
ಬಂದ್ರೆ ಬೇರೆ ಏನ್ ಸಮಸ್ಯೆ ಇಲ್ಲ ನಿಮ್ಗೆ ಇಲ್ಲಿ? ಈಗ ರೇಟ್ ಜಾಸ್ತಿ ಆಗ್ತಿರೋದೇನು ಪ್ರಾಬ್ಲಮ್ ಇಲ್ಲ?
ಹಾಗೆ ಆಯ್ತದೆ, ಆಗೋದು ಏನು ಮಾಡೋಕೆ, ಎಲ್ಲರಿಗೂ ಆದಂಗೆ ನಮಗೂ ಆಗ್ತದೆ. ಏನು ಮಾಡೋದ ಮೇಡಮ್? ಹಾಂ, ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಹೋಯ್ತಾನೆ ಅವ್ರೆ, ಜೀವನ ಮಾಡಲೇಬೇಕಲ್ಲ. ಹಾಂ, ಹೆಚ್ಚಿಸ್ಕೊಂಡು ಹೋದ್ರೆ ಜೀವನ ಮಾಡಲೇಬೇಕಲ್ಲ, ಏನು ಮಾಡೋಕ್ಕಾಗತ್ತೆ? ಹಂಗಾರೆ ಹಸ್ಕೊಂಡೇ ಇರ್ಬೇಕಷ್ಟೇ.
ಹಂಗಾದ್ರೆ ಸರ್ಕಾರದವ್ರು ನಿಮ್ಮನ್ನ ಎಲ್ಲ ಜನರನ್ನ ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡಿದ್ರ?
ಹಾಂ, ಏನು ಮಾಡಿದ್ರೋ ಏನು ಬಿಟ್ರೋ ನಮಗೆ ಗೊತ್ತಿಲ್ಲ ಮೇಡಮ್ ನನಗೆ.
ನೀವೇ ಹೇಳ್ಬೇಕು. ಎಸ್ ಸರ್, ನಮಸ್ತೆ.
ನಮಸ್ತೆ ಕಣಮ್ಮ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ದೊರೆಸ್ವಾಮಿ ಅಂತ ಹೇಳಿ.
ಎಷ್ಟು ವರ್ಷದಿಂದ ತಾವು ಈ ಏರಿಯಾದಲ್ಲಿದ್ದೀರಾ?
ನಾವಿಲ್ಲಿ 15 ವರ್ಷದಿಂದ ಇದ್ದೀವಿ ಇಲ್ಲಿ.
15 ವರ್ಷದಿಂದ ಇದ್ದೀರಾ.
ಹೌದು.
ಏನೆಲ್ಲ ಸಮಸ್ಯೆಗಳು ನಿಮ್ಮ ಏರಿಯಾದಲ್ಲಿ?
ಇಲ್ಲಿ ಹೇಳ್ಕೋಬೇಕು ಅಂದರೆ ಹಸದಳ, ಅದನ್ನ ನಾವು ಎತ್ತಗೆ ಜೊತೆ ಹೇಳಕ್ಕೆ ಹೋಗಲ್ಲ. ಈ ಜಾಗವನ್ನು ಇಲ್ಲಿ 40 ವರ್ಷಗಳ ಕಾಲದಿಂದ ಇಲ್ಲೇ ಇರೋರು ಇದ್ದಾರೆ. ಆದರೂ ಈಗ ಮಧ್ಯವರ್ತಿಗಳು ಸೇರ್ಕೊಂಡು ಇದೆಲ್ಲ ನಮ್ಮದು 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 ಅಂತೇಳಿ ಮಧ್ಯವರ್ತಿಗಳು ಅವ್ರ ಪಾಲಾಗೋದಕ್ಕೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇವರು ಹಾಗಾದರೆ ಇವರು ನೆಲೆಗೊಂಡಿದ್ದು ಇಲ್ಲಿ ತಪ್ಪ? ನಿಮ್ಮ ಅಭಿಪ್ರಾಯ ತಪ್ಪ?
ನೀವು ಹೇಳ್ಬೇಕಾಗಿರೋದು ಇಲ್ಲಿ ಇರೋರು ನೀವಲ್ವಾ ಸರ್? ಅನುಭವಿಸ್ತಾ ಇರೋರು ನೀವು.
ಹೌದು. ಅದಕ್ಕೋಸ್ಕರ ನಾವೆಷ್ಟೇ ಪ್ರಯತ್ನ ಪಟ್ರು ಕೂಡ, ಯಾವುದೇ ಒಂದು ಜನ ಸೇರಿ ಮಾಡಿದ್ರು ಕೂಡ ಅದನ್ನು ತಿರುಮುರು ಮಾಡಿಬಿಡ್ತಾರೆ. ಅದು ಯಾರು ಮಾಡ್ತಾರೆ ಅಂತ ನಮಗೆ ಗೊತ್ತಾಗಲ್ಲ ಮೇಡಮ್ ಅವ್ರೆ, ಹಂಗೆ ಮಾಡ್ತಾರೆ.
ಯಾರು ಮಾಡ್ತಾ ಇದ್ದಾರೆ? ಈಗ ನಿಮ್ಗೆ ಬೇಕಾಗಿರೋದೇನ್ ಸರ್ ಎಕ್ಸಾಕ್ಟ್ ಆಗಿ?
ನಮಗೆ ಇಲ್ಲಿ ಇರೋ ಜಾಗಕ್ಕೆ ಇವ್ರು ಇದ್ದಾರಲ್ವ, ನಾವಿದ್ದೀವಲ್ವ, ನಾವಿರೋ ಜಾಗಕ್ಕೆ ಒಂದು ಬಿಗಿ ಭದ್ರ ಬೇಕು. ಯಾರೇನೇ ಒಂದು ಕೇಳೋಕೆ ಹೋದ್ರೂ ಕೂಡ ಅದಕ್ಕೆ ಏನೋ ಒಂದು ಹೇಳ್ತಾರೆ. ಅದನ್ನೆಲ್ಲ ಸಮಸ್ಯೆನ ಬಗೆಹರಿಸ್ಕೊಳ್ಳೋ ನಮ್ಮ ಕೈಲಿ ಆಗ್ತಾ ಇಲ್ಲ.
ಈಗ ನೀವು ಮಾತಾಡ್ತಾ ಹೇಳಿದ್ರೆ ತುಂಬಾ ಸಮಸ್ಯೆ ಇದಾವ ಅಂತ ಹೇಳಿದ್ರಿ.
ಹೌದು,
ಇದು ಒಂದೇ ಮೇನ್ ನಿಮ್ಗೆ ದೊಡ್ಡ ಸಮಸ್ಯೆನಾ ಅಥವಾ ಇದ್ರ ಜೊತೆಗೆ ಇನ್ನೂ ಏನಾದ್ರೂ ಇದಾವ?
ಇದೆಲ್ಲ ಆದಮೇಲೆ ತಾನಾಗ್ ತಾನೇ ಒಂದು ಉಟ್ಕೋತಾನೆ ಇರ್ತದೆ. ನಾವು ಇದೊಂದನ್ನೇ ದೊಡ್ಡದು ಮಾಡ್ಕೊಂಡಿದ್ದೀವಿ.
ನಿಮ್ಗೆ ಇದೊಂದೇ ಸಾಲ್ವ್ ಆಗ್ಬೇಕಾಗಿದೆ.
ಅವು ಇದೊಂದಾದರೂ ಸಾಕು. ಯಾಕೆಂದರೆ 40 ವರ್ಷ ಆಗಿದೆ ಬಂದು ನಾವು ಇಲ್ಲಿಗೆ ಅಂದಾಗ, 40 ವರ್ಷದಲ್ಲಿ ಇಲ್ಲೇನಾಗಿದೆ, ನಮ್ಮ ಇಲ್ಲಿ 40 ವರ್ಷ ಆಗಿದೆ ಅಂತ ನಾವು ಹೇಳ್ತಾ ಇದೀವಲ್ವ, 40 ವರ್ಷದಿಂದ ಈ ಜಾಗಕ್ಕೆ ನಾವು ಅಧಿಪತಿ ಆಗದೆ ಹೋದ್ಮೇಲೆ ಜೀವನ ಮಾಡಿ ಏನು ಪ್ರಯೋಜನ?
ಬಂದ್ ಭಯ ಇರೋದು. ಸೊ ಇಲ್ಲಿ ಅಮ್ಮ ಒಬ್ರು ಇದಾರೆ. ಅಮ್ಮ ನಮಸ್ತೆ.
ಮೇಡಮ್.
ಈಗ ಎಕ್ಸಾಕ್ಟ್ ಆಗಿ ತಾವು ಅನುಭವಿಸ್ತಾ ಇರೋದೇನ್ ಸಮಸ್ಯೆ?
ಏನಿಲ್ಲ ಮೇಡಮ್, ನಮಗೂ 40-45 ವರ್ಷದಿಂದ ಇದ್ದೀವಿ ನಾವು. ನಮಗೆ ಹೌದು, ಹಕ್ಕುಪತ್ರ ನಾವು, ಹೌದು, ನಮ್ಗೆ ಹಕ್ಕುಪತ್ರ ಬೇಕಾಗಿದೆ.
ನಿಮ್ಗೆ ಈಗ ಹಕ್ಕು ಪತ್ರ ಬೇಕಿದೆ, ಅವರೆಲ್ಲ ಹೇಳಿದ್ರು.
ಈಗ ಮುಖ್ಯವಾಗಿ ನಮ್ಗೆ ಬೇಕಾಗಿರೋದು ಕಣ್ತುಂಬ ನಿದ್ದೆ ಮಾಡಬೇಕು ಅನ್ನೋ ನಮ್ಗೆ ಅದೇ ಸಮಸ್ಯೆ.
ಯಾಕೆ ಕಣ್ತುಂಬ ನಿದ್ದೆ ಮಾಡಕ್ಕಾಗ್ತಿಲ್ಲ?
ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಯಾರು, ನಮ್ಮ ಜಾಗ ಇದು, ನಮ್ಮ ಜಾಗ ಇದು, ನಮ್ಮ ಲ್ಯಾಂಡ್ ಇದು ಅಂತ ನಮ್ಗೆ ಟಾರ್ಚರ್ ಕೊಡ್ತಾರೆ.
ಯಾರು ಕೊಡ್ತಾ ಇದ್ದಾರೆ?
ನಾವು ಕೂಲಿ ನಾಲಿ ಮಾಡಿ ಇವ್ರನ್ನೇ ಕಾಯ್ಕೊಂಡಿರಕ್ಕೆ ನಾವು ಆಗಲ್ಲ. ಆದ್ರಿಂದ ನಮ್ಗೆ ಟಾರ್ಚರ್ ಇದೆಯಲ್ಲ, ಅದಕ್ಕೋಸ್ಕರ ನಮಗೆ ಮೇನ್ ಅಧಿಕಾರಿಗಳಲ್ಲಿ ಯಾರೇ ಬಂದರು ನಮ್ಗೆ ಏನು ಬೇಕೋ ಅದನ್ನು ಅನುಕೂಲ ಮಾಡ್ಕೊಡ್ಬೇಕು.
ಹಂಗಾದ್ರೆ ಅಧಿಕಾರಿಗಳು ಅನ್ಸ್ಕೊಂಡಿರೋದು, ಜನನಾಯಕರು ಅನ್ಸ್ಕೊಂಡಿರೋದು ಜನರಿಗೋಸ್ಕರ ಇದಾರೆ ಅಂತ ಅನ್ಸುತ್ತ ಅಮ್ಮ?
ಜನರಿಗೋಸ್ಕರ ಇದ್ದಾರೆ, ಆದ್ರೂ ನಮ್ಗೆ ಹಿಂಸೆ ಕೊಡೋದನ್ನ ತಡಿಯಕ್ಕಾಗ್ತಾ ಇಲ್ವಲ್ಲ. ಭಯ, ಹೆಣ್ಮಕ್ಳಿದ್ದಾಗೆ ಭಯ ಬರೋದು ನಮಗೆ. ಯಾರೂ ಗಂಡಸ್ರಿದಾಗ ಬರೋದೇ ಇಲ್ಲ, ಹೆಣ್ಮಕ್ಳಿದ್ದಾಗೆ ಭಯ ಬಂದು ನಮ್ಗೆ ಭಯ ಟಾರ್ಚರ್ ಕೊಡೋದು. ನಮ್ದು ಇದು ಜಾಗ ನೋಟಿಸ್ ಬಂದಿದೆ, ಅದು ಬಂದಿದೆ, ಇದು ಬಂದಿದೆ ಅಂತ. ಯಾವ ನೋಟಿಸು ಬಂದಿರಲ್ಲ, ಗೌರ್ಮೆಂಟಿಂದ ಏನು ಬಂದಿಲ್ಲ ನಮಗೆ. ಆದರೆ ಸೆಂಟ್ರಲ್ ಇರೋರು ಆ ಥರ ಮಾಡ್ತಾ ಇದ್ದಾರೆ.
ಹಂಗಾದ್ರೆ ಸರ್ಕಾರ ನಿಮ್ ಕಡೆ ಇದೆಯಾ? ಸರ್ಕಾರ ನಿಮ್ಗೋಸ್ಕರ?
ಸರ್ಕಾರ ನಮ್ಮ ಕಡೆನೇ ಅಲ್ವಾ ಮೇಡಮ್ ಇರೋದು. ನಾವು 40-50 ವರ್ಷದಿಂದನೂ ವಾಸವಾಗಿದ್ದೀವಿ ಅಂದರೆ, ನಾನು ಚಿಕ್ಕ ಹುಡುಗಿ, ನಾನೇನು ಗ್ಲಾಸ್ ಎತ್ಕೊಂಡು ನೀರು ಕುಡಿಯೋಕೆ ಬರ್ತಿರ್ಲಿಲ್ಲ. ನಾವಾಗಿಂದ ಏಳೇ ಮನೆ ಇದ್ವಿ ನಾವು ಈ ಏರಿಯಾಗೆ ಬಂದಾಗ. ಇವತ್ತು ಇಷ್ಟು ಮನೆ ಆಗೋವರೆಗೂ ನಮ್ಮದು ಅನ್ನೋವರೆಗೂ ಹೆಂಗಿದ್ರು ಅವರು.
ನಿಮ್ಮ MLA sir ಏನ್ ಹೇಳ್ತಾರೆ?
ನಾವಿನ್ನೂ ಅಲ್ಲಿವರೆಗೂ ಹೋಗಿಲ್ಲ ಮೇಡಮ್ ಅವ್ರಿಗೆ, MLAವ್ರಿಗೂ.
ಒಬ್ಬ ವ್ಯಕ್ತಿಯಂತೆ 7 ಜನರು ಇರೋದನ್ನ ನಾವೆಲ್ಲ ನೋಡಿದೀವಿ. ಅದರಂತೆ ಒಂದೇ ಏರಿಯಾದಲ್ಲಿ 7 ತರದ ಸಮಸ್ಯೆಗಳಿರೋದೇನು ಹೊಸದಲ್ಲ ನೋಡಿ. ಇವತ್ತು ಈ ಏರಿಯಾದಲ್ಲಿ ಒಂದಷ್ಟು ಜನ ಹೇಳ್ತಾರೆ ನಮ್ಗೆ ಏನು ಸಮಸ್ಯೆ ಇಲ್ಲ ಮೇಡಮ್, ನಮ್ಗೆ ಮುಖ್ಯವಾಗಿ ಬೇಕಾಗಿರೋದು ಹಕ್ಕುಪತ್ರ ಅಂತ ಹೇಳಿ. ಇನ್ನೊಂದಷ್ಟು ಜನ ಹೇಳ್ತಾ ಇದ್ದಾರೆ ನಮ್ಗೆ ರಸ್ತೆ ಸಮಸ್ಯೆ ಇದೆ, ಒಂದ್ ಕಡೆ ನೀರಿನ ಸಮಸ್ಯೆ ಇದೆ, ಇನ್ನೊಂದ್ ಕಡೆ ಕಸ ತಗೊಂಡು ಹೋಗೋಕ್ ಬರ್ತಾರೆ ಆದ್ರೆ ನಮ್ಗೆ ಆ ಮಾಹಿತಿನೇ ತಿಳಿಯೋದಿಲ್ಲ ಅಂತ ಹೇಳಿ. ಒಟ್ಟಾರೆಯಾಗಿ ಬೆಂಗಳೂರಿನ ಎಲ್ಲಾ ಏರಿಯಾದಲ್ಲೂ ಸಹ ಸಮಸ್ಯೆಗಳ ಸಾಗರವೇ ಹರಿತಾ ಇದೆ, ಸಮಸ್ಯೆಗಳು ಕ್ಲಿಯರ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಇವರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಲಿ ಅನ್ನುವಂತಹದ್ದೇ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಆಶಯವಾಗಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡಲ್ಲಿ ಇನ್ನೊಂದು ಏರಿಯಾದಲ್ಲಿ ಒಂದಷ್ಟು ಜನರೊಟ್ಟಿಗೆ ನಾನು ಸಿಗ್ತೀನಿ, ಅವರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ವಿದ್ಯುತ್ ಅವಘಡಗಳನ್ನ ತಪ್ಪಿಸೋದು ಹೇಗೆ? ರಾಜಧಾನಿಯಲ್ಲಿ ವಿದ್ಯುತ್ ಸುರಕ್ಷತಾ ಮಹಾ ಅಭಿಯಾನ.
ಮೊಳಗಿತು ಮನುಕುಲಕ್ಕೆ ಬೆಳಕು ನೀಡುವ ವಿದ್ಯುತ್ ವಾಣಿ. ವಿದ್ಯುತ್ ಸುರಕ್ಷತಾ ಮಹಾ ಅಭಿಯಾನ 2025. ವೀಕ್ಷಿಸಿ ಬೆಳಗ್ಗೆ 9:57ಕ್ಕೆ.
என் நெஞ்சில் குடியிருக்கும்.
ಸಿಎಂ.